ಹಾಯ್ ಹಲೋ ಎಲ್ಲ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಸೊ ಇವತ್ತು ನಾವು ಒಂದು ಇಂಪಾರ್ಟೆಂಟ್ ಆದಂತಹ ಕರೆಂಟ್ ಅಫೇರ್ಸ್ ಅಂಡ್ ಎಕನಾಮಿಕ್ಸ್ ರಿಲೇಟೆಡ್ ಆದಂತಹ ಟಾಪಿಕ್ ನೋಡ್ತಾ ಇದ್ದೀವಿ ಗೋಲ್ಡ್ ಪ್ರೈಸಸ್ ಆಲ್ ಟೈಮ್ ಹೈ ರೀಚ್ ಆಗಿದೆ ಆ್ಯಂಡ್ ಜಸ್ಟ್ ಇನ್ ಅ ಮ್ಯಾಟರ್ ಆಫ್ ಲಾಸ್ಟ್ ಜನವರಿ ಟ್ವೆಂಟಿ ಟ್ವೆಂಟಿ ಫೋರಿಂದ ಈಗಿನವರೆಗೂ ಗೋಲ್ಡ್ ಪ್ರೈಸಸ್ಸು ಡಬಲ್ ಆಗಿರುವ ಒಂದು ಏನು ಸಿಚುವೇಶನ್ ಇದೆ ಅದನ್ನು ಅನಲೈಸ್ ಮಾಡಬೇಕು ಅಂತ ಫಸ್ಟ್ಲಿ ಜಾನ್ವರಿ ಟ್ವೆಂಟಿ ಟ್ವೆಂಟಿ ಫೋರ್ ಸುಮಾರಿನ ಟೈಮ್ನಲ್ಲಿ ಗೋಲ್ಡ್ ಪ್ರೈಸಸ್ಸು ಅರೌಂಡ್ ಸಿಕ್ಸ್ಟಿ ಟು ಸಿಕ್ಸ್ಟಿ ಫೈವ್ ಥೌಸಂಡ್ ಇದ್ದದ್ದು ಆಸ್ ಆಫ್ ಟುಡೇ ದಟ್ ಈಸ್ ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಒನ್ ಲ್ಯಾಕ್ ಟ್ವೆಂಟಿ ಫೈವ್ ಥೌಸಂಡ್ ರುಪೀಸಿನ ಬೆಂಚ್ ಮಾರ್ಕನ್ನು ಕ್ರಾಸ್ ಮಾಡಿದೆ ಇನ್ ಮಲ್ಟಿ ಮಲ್ಟಿಕಮೋಡಿಟಿ ಎಕ್ಸ್ಚೇಂಜ್ ಮಾರ್ಕೆಟ್ ಎಮ್ ಸಿ ಎಕ್ಸ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಇದಕ್ಕೆ ಬಹಳಷ್ಟು ರೀತಿಯಾದಂತಹ ಗ್ಲೋಬಲ್ ಫ್ಯಾಕ್ಟರ್ಸು ಮ್ಯಾಟರ್ ಆಗ್ತಾ ಇದೆ ಅದನ್ನೆಲ್ಲ ಈ ವಿಡಿಯೋ ಅಲ್ಲಿ ತಿಳ್ಕೊಳ್ಳೋಣ ಇದಕ್ಕೆ ಫಸ್ಟ್ಲಿ ದ ಮೇನ್ ರೀಸನ್ ಫಾರ್ ಗೋಲ್ಡ್ ಪ್ರೈಸಸ್ ಟು ಇನ್ಕ್ರೀಸ್ ಇಸ್ ಗ್ಲೋಬಲ್ ಟೆನ್ಷನ್ಸ್ ವೆನ್ ಯಾವಾಗಾದರೂ ಒಂದು ಸಂದಿಗ್ಧವಾದಂತಹ ಪರಿಸ್ಥಿತಿ ಫಾರ್ ಎಕ್ಸಾಂಪಲ್ ಯುಕ್ರೇನ್ ರಷ್ಯಾ ವಾರ್ ಆಗಿರ್ಬೋದು ಇಸ್ರೇಲ್ ಪ್ಯಾಲೆಸ್ಟೈನ್ ಆಗಿರ್ಬೋದು ಮಿಡ್ಲ್ ಈಸ್ಟಲ್ಲಿ ಇರುವಂತಹ ಒಂದು ಕ್ರೈಸಿಸ್ ಆಗಿರ್ಬೋದು ಇದೆಲ್ಲದರ ನಡುವೆ ಎನಿ ಇನ್ವೆಸ್ಟರು ಇನ್ವೆಸ್ಟರ್ಸ್ ಯೂಶ್ವಲಿ ಸೇಫೆಸ್ಟ್ ಫಾರ್ಮ್ ಆಫ್ ಇನ್ವೆಸ್ಟ್ಮೆಂಟ್ ಯಾವುದು ಅಂತ ಹೇಳಿದರೆ ಅದು ಗೋಲ್ಡ್ ಅಂತ ಭಾವಿಸಿ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಸೊ ವಿತ್ ರೈಸಿಂಗ್ ಟೆನ್ಷನ್ ದ ಸೇಫೆಸ್ಟ್ ಹೆವೆನ್ ಆಫ್ ಇನ್ವೆಸ್ಟ್ಮೆಂಟ್ ಇಸ್ ಗುಡ್ ದ ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇಸ್ ಯು ಎಸ್ ಇಲ್ಲಿ ಇನ್ಫ್ಲೇಷನ್ ಒಂದು ಸ್ಟೆಬಿಲೈಸೇಷನ್ ಆಗ್ತಾ ಇದ್ದಂಗೆ ಗವರ್ನಮೆಂಟು ಇನ್ನು ಮುಂದೆ ಇಂಟ್ರೆಸ್ಟ್ ರೇಟ್ ಫೆಡ್ರಲ್ ಇಂಟ್ರೆಸ್ಟ್ ರೇಟ್ ಅಂತ ಏನು ಹೇಳ್ತೀವಿ ಅದನ್ನು ಇನ್ನೂ ಇನ್ಕ್ರೀಸ್ ಮಾಡೋದಿಲ್ಲ ಇಟ್ ವಿಲ್ ಟೇಪರ್ ಅಂತ ಹೇಳ್ತಾ ಇದ್ದಾರೆ ಸೊ ದ್ಯಾಟ್ ಮೀನ್ಸ್ ನ್ಯಾಚುರಲಿ ಒಂದು ಒಂದು ಫೆಡ್ ಇನ್ ಇಂಟ್ರೆಸ್ಟ್ ರೇಟ್ ಏನು ಇನ್ಕ್ರೀಸ್ ಫರ್ದರ್ ಆಗೋದಿಲ್ಲ ಅಂದಾಗ Investors will look for other uh, options, and that is one other option of investment will become gold. ಥರ್ಡ್ಲಿ ರಿಮೆಂಬರ್ ದ ಯು ಎಸ್ ಡಾಲರ್ ಇಂಡೆಕ್ಸ್ ಅಂತ ಒಂದಿದೆ ದ ಯು ಎಸ್ ಡಾಲರ್ ಇಂಡೆಕ್ಸ್ ಹ್ಯಾಸ್ ಕಮ್ ಡೌನ್ ಫ್ರಮ್ ಹಂಡ್ರೆಡ್ ಇನ್ ಜನವರಿ ದಿಸ್ ಇಯರ್ ಟು ನೈಂಟಿ ಏಟ್ ಅಂತ ಅಂದರೆ ಯು ಎಸ್ ಡಾಲರ್ ಅನ್ನು ವೀಕ್ ಡಾಲರ್ ವೀಕನ್ ಆಗ್ತಾ ಇದೆ ಮೇ ಬಿ ಮೆನಿ ಮೆನಿ ಅದರ್ ಕಂಟ್ರೀಸ್ ದಟ್ ಕುಡ್ ಬಿ ರಷ್ಯಾ ಚೈನಾ ಆ್ಯಂಡ್ ಕಂಟ್ರೀಸ್ ವಾಂಟ್ ಟು ವೀಕನ್ ದ ಡಾಲರ್ ಸೊ ಯು ಎಸ್ ಡಾಲರ್ ವೀಕನ್ ಆದಂಗೆ ಇನ್ವೆಸ್ಟ್ಮೆಂಟ್ ಇನ್ ಗೋಲ್ಡ್ ವಿಲ್ ಬಿಕಮ್ ಮೋರ್ ವ್ಯಾಲ್ಯೂಯಬಲ್ ಮೋರ್ ಅಮೌಂಟ್ ಆಫ್ ಗೋಲ್ಡ್ ಯು ವಿಲ್ ಬಿ ಏಬಲ್ ಟು ಬೈ ಅಂಡ್ ಹೆನ್ಸ್ ಯು ಎಸ್ ಡಾಲರ್ ವೀಕನಿಂಗ್ ಈಸ್ ಅನದರ್ ಇಂಪಾರ್ಟೆಂಟ್ ಕ್ರೈಟೀರಿಯಾ ನೆಕ್ಸ್ಟ್ ಬರ್ತಾ ಇರುವ ಹಾಗೆ ಇನ್ ಗ್ಲೋಬಲ್ ಮಾರ್ಕೆಟ್ಸ್ ದ ಸೆಂಟ್ರಲ್ ಬ್ಯಾಂಕ್ಸ್ ಆಫ್ ಮೆನಿ ಕಂಟ್ರೀಸ್ ದಟ್ ಈಸ್ ಫಾರ್ ಎಕ್ಸಾಂಪಲ್ ಯು ಎಸ್ನ ಸೆಂಟ್ರಲ್ ಬ್ಯಾಂಕ್ ಆಗಿರ್ಬೋದು ಯುರೋಪಿನ ಸೆಂಟ್ರಲ್ ಬ್ಯಾಂಕ್ ಆಗಿರ್ಬೋದು ಚೈನಾ ಇಂಡಿಯಾ ಸಾಕಷ್ಟು ಸೆಂಟ್ರಲ್ ಬ್ಯಾಂಕ್ಗಳು ಅವರ ಗೋಲ್ಡ್ ಪರ್ಸೆಂಟೇಜ್ ಅಥವಾ ಗೋಲ್ಡಿನ ಇನ್ಕ್ರೀಸ್ ಅನ್ನ ಹೆಚ್ಚಿಸಿದ್ದಾರೆ ಈ ವರ್ಷ ಸಾವಿರ ಕೆ ಜಿಗಳ ಗೋಲ್ಡನ್ನ ಗೋಲ್ಡ್ ಪರ್ಚೇಸ್ ಆಗಿದೆ ವರ್ಲ್ಡ್ ಗೋಲ್ಡ್ ಕೌನ್ಸಿಲಿನ ಪ್ರಕಾರ ಅಡಿಷನಲಿ ಲಿಂಕಿಂಗ್ ಇಟ್ ಟು ಫರ್ದರ್ ಗ್ಲೋಬಲ್ ಮಾರ್ಕೆಟ್ಸಲ್ಲಿ ಗೋಲ್ಡ್ ವ್ಯಾಲ್ಯೂ ಏನಿದೆ ಬಿಕಾಸ್ ವಿ ಆರ್ ಟಾಕಿಂಗ್ ಅಬೌಟ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಏನು ಕ್ರಾಸ್ ಆಗಿದೆ ಗೋಲ್ಡ್ ಪರ್ಚೇಸು ಆ್ಯಸ್ ಆಫ್ ಟುಡೇ ಇಫ್ ಯು ಗೋ ಆ್ಯಂಡ್ ಅಪ್ರೋಚ್ ಅ ಫಿಸಿಕಲ್ ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ಮಚ್ ಹೈಯರ್ ಇದೆ ಈ ರೇಟು ದ ರೀಸನ್ ಫಾರ್ ದ್ಯಾಟ್ ಈಸ್ ಗ್ಲೋಬಲಿ ಎಷ್ಟು ನಡೀತಾ ಇದೆ ರೇಟು ಅನ್ನೋದು ಆಗುತ್ತೆ ಒಂದು ಔನ್ಸ್ ಆಫ್ ಗೋಲ್ಡ್ಗೆ ದಟ್ ಈಸ್ ಒಂದು ಔನ್ಸ್ ಅಂದರೆ ಟ್ವೆಂಟಿ ಏಯ್ಟ್ ಗ್ರಾಮ್ಸ್ ಹತ್ತತ್ರ ಔನ್ಸ್ಗೆ ಫೋರ್ ಥೌಸಂಡ್ ಡಾಲರ್ಸ್ ಅಷ್ಟು ಈ ಸದ್ಯ ಗೋಲ್ಡ್ ರೇಟ್ ನಡೀತಾ ಇರುವಂಥದ್ದು ಸೊ ವಿ ಹ್ಯಾವ್ ಎಕ್ಸ್ಪ್ಲೋರ್ಡ್ ಮಲ್ಟಿಪಲ್ ರೀ ರೀಸನ್ಸ್ ಫಾರ್ ಗೋಲ್ಡ್ ಇನ್ಕ್ರೀಸ್ ಗ್ಲೋಬಲ್ ಟೆನ್ಷನ್ಸ್ ಯು ಎಸ್ ಫೆಡ್ರಲ್ ರೇಟ್ ಟೇಪರಿಂಗ್ ಯು ಎಸ್ ಡಾಲರ್ ವೀಕನಿಂಗ್ ಆ್ಯಂಡ್ ಸೆಂಟ್ರಲ್ ಬ್ಯಾಂಕ್ಸ್ ಆಫ್ ಮಲ್ಟಿಪಲ್ ಕಂಟ್ರೀಸ್ ಇಂಟ್ರೆಸ್ಟೆಡ್ ಇನ್ ಗ್ಲೋಬಲ್ ಇನ್ ಗೋಲ್ಡ್ ಆಸ್ ಎನ್ ಅಸೆಟ್ ಆಲ್ ದೀಸ್ ಹ್ಯಾವ್ ಲೆಟ್ ಟು ಗೋಲ್ಡ್ ವ್ಯಾಲ್ಯೂ ಇನ್ಕ್ರೀಸ್ ಹ್ಯಾಸ್ ಇಟ್ ಹ್ಯಾಪನ್ ಇನ್ ದ ಪಾಸ್ಟ್ ಬಿಫೋರ್ ಎಸ್ ಟೂ ತೌಸಂಡ್ ಏಯ್ಟ್ ಕ್ರೈಸಿಸಿನಲ್ಲಿ ಕೂಡ ಗೋಲ್ಡ್ ವ್ಯಾಲ್ಯೂ ಇನ್ಕ್ರೀಸ್ ಆಗಿತ್ತು ಅದರ ನಂತರದಲ್ಲಿ ಕೋವಿಡ್ ಟೈಮಿನಲ್ಲಿ ಕೂಡ ಗೋಲ್ಡಿನ ವ್ಯಾಲ್ಯೂ ಇನ್ಕ್ರೀಸ್ ಆಗಿತ್ತು ಅಗೇನ್ ಇಟ್ ಅಗೇನ್ ಕೇಮ್ ಟೇಪರ್ ಡೌನ್ ಬಟ್ ಟ್ವೆಂಟಿ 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 ಫೈವ್ ಒಂದು ಸ್ಕೈ ರಾಕೆಟ್ ಆದಂತಹ ಇನ್ಕ್ರೀಸ್ ಕಾಣ್ತಾ ಇದೆ ಭಾರತದ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಕೇಳಿದ್ರೆ ಇಂಡಿಯಾ ಆಲ್ಮೋಸ್ಟ್ ಇಂಪೋರ್ಟ್ಸ್ ಮೆಜಾರಿಟಿ ಆಫ್ ದ ಗೋಲ್ಡ್ ಯು ಆಲ್ ನೋ ದಟ್ ಇಸ್ ಅರೌಂಡ್ ಸಿಕ್ಸ್ ಹಂಡ್ರೆಡ್ ಟು ಸೆವೆನ್ ಹಂಡ್ರೆಡ್ ಕೆಜಿಸ್ ಟನ್ಸ್ ಆಫ್ ಗೋಲ್ಡ್ ಇಸ್ ಇಂಪೋರ್ಟೆಡ್ ಫಸ್ಟ್ಲಿ ಕರೆಂಟ್ ಅಫ್ ಅಕೌಂಟ್ ಡೆಫಿಸಿಟ್ ಇನ್ಕ್ರೀಸ್ ಆಗುತ್ತೆ ಬಿಕಾಸ್ ಇಂಪೋರ್ಟ್ ಇರೋದ್ರಿಂದ ದೆನ್ ಇಂಪೋರ್ಟ್ ಡ್ಯೂಟಿ ಅಂತ ಏನು ಹೇಳ್ತೀವಿ ಅದು ಅರೌಂಡ್ ಆಲ್ಮೋಸ್ಟ್ ಅರೌಂಡ್ ಸಿಕ್ಸ್ ಪರ್ಸೆಂಟ್ ಇದೆ ಸದ್ಯಕ್ಕೆ ದ್ಯಾಟ್ ಕ್ಯಾನ್ ಆಲ್ಸೋ ಇನ್ಕ್ರೀಸ್ ಟು ಅ ಹೈಯರ್ ಅಮೌಂಟ್ ಟು ಫಾರ್ ದ ಗವರ್ನಮೆಂಟ್ ಟು ಟೆಲ್ ಪೀಪಲ್ ಟು ನಾಟ್ ಇನ್ವೆಸ್ಟ್ ಇನ್ ಫಿಸಿಕಲ್ ಗೋಲ್ಡ್ ಇಫ್ ಇಟ್ ಈಸ್ ನಾಟ್ ರಿಕ್ವೈರ್ಡ್ ಅವಶ್ಯಕತೆ ಇಲ್ಲ ಅಂದರೆ ಫಿಸಿಕಲ್ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿಬಿಡಿ ಯಾಕಂದರೆ ಇಂಪೋರ್ಟ್ ಮಾಡಿದ ಮೇಲೆ ಕರೆಂಟ್ ಅಕೌಂಟ್ ಡೆಫಿಸಿಟ್ಟು ಹೈಯರ್ ಆಗುತ್ತೆ ಅಂತ ಮತ್ತು ಜ್ಯುವೆಲರಿ ಮತ್ತು ಜ್ಯುವೆಲ್ಸ್ ಮಾರ್ಕೆಟಿನಲ್ಲಿ ಹೈ ವ್ಯಾಲ್ಯೂ ಗೋಲ್ಡ್ ಇದೆ ಫಾರ್ ಎಕ್ಸಾಂಪಲ್ ಒಂದು ಏನು ನೆಕ್ಲೇಸು ಲಾಂಗ್ ಈ ಥರದಾದಂತಹ ಗೋಲ್ಡ್ ಏನಿದೆ ಅದರ ಬೈಯಿಂಗ್ ಕಡಿಮೆ ಆಗ್ಬೋದು ಫೆಸ್ಟಿವ್ ಸೀಸನ್ ಬರ್ತಾ ಇರೋದ್ರಿಂದ ದಿವಾಳಿ ನವರಾತ್ರಿ ಬರ್ತಾ ಇರೋದ್ರಿಂದ ಅದರಲ್ಲಿ ಸ್ಮಾಲರ್ ವ್ಯಾಲ್ಯೂ ಗೋಲ್ಡಿನ ಪರ್ಚೇಸಸ್ಸು ಇನ್ಕ್ರೀಸ್ ಆಗುವ ಚಾನ್ಸಸ್ ಇದೆ ಬಟ್ ಡೆಫಿನೆಟ್ಲಿ ಎವ್ರಿಬಡೀಸ್ ಇನ್ವೆಸ್ಟ್ಮೆಂಟ್ ಈಸ್ ಮೂವಿಂಗ್ ಟುವರ್ಡ್ಸ್ ಗೋಲ್ಡ್ ಐದರ್ ಇನ್ ದ ಫಿಸಿಕಲ್ ಫಾರ್ಮ್ ಆಫ್ ಗೋಲ್ಡ್ ಅಥವಾ ಲಾರ್ಜ್ ಇನ್ವೆಸ್ಟರ್ಸ್ ಗೋಲ್ಡ್ ಮಾರ್ಕೆಟ್ನಲ್ಲಿ ಅಂದರೆ ಎಕ್ಸ್ಚೇಂಜ್ ಫಂಡ್ಸ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಯು ಆಲ್ ಮೇ ಬಿ ನೋಯಿಂಗ್ ದಟ್ ದ ಗೋಲ್ಡ್ ಫಂಡ್ ದಟ್ ಹ್ಯಾಡ್ ಇಂಟ್ರೊಡ್ಯೂಸ್ ದಟ್ ಈಸ್ ಇನ್ಸ್ಟೆಡ್ ಆಫ್ ಬೈಯಿಂಗ್ ಫಿಸಿಕಲ್ ಗೋಲ್ಡ್ ಯು ಕ್ಯಾನ್ ಬೈ ದ ಸಾವರ್ ಅಂಡ್ ಗೋಲ್ಡ್ ಬಾಂಡ್ ಹ್ಯಾಸ್ ಡಿಸ್ಕಂಟಿನ್ಯೂಡ್ ಬಿಕಾಸ್ ದ ಹ್ಯಾಸ್ ಮಲ್ಟಿಪಲ್ ಚಾಲೆಂಜಸ್ ಆರ್ ಪ್ರಾಬ್ಲಮ್ಸ್ ಇನ್ ಕಂಟಿನ್ಯೂಯಿಂಗ್ ಇಟ್ ಸೊ ಇದಿಷ್ಟು ಗೋಲ್ಡಿನ ಒಂದು ರ್ಯಾಲಿ ಅಂತ ಏನು ಹೇಳ್ತೀವಿ ಯು ಕ್ಯಾನ್ ಸೇ ದ್ಯಾಟ್ ಒಂದು ಸ್ಕೈ ರಾಕೆಟಿಂಗ್ ಆದಂತಹ ರ್ಯಾಲಿ ನಡೀತಾ ಇದೆ ಗೋಲ್ಡಿನಲ್ಲಿ ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ಕಾದ್ ನೋಡಬೇಕಾಗಿದೆ ಇದೇ ರೀತಿಯಾದಂಥ ವಿಡಿಯೋ ಮತ್ತೆ ಸಿಗೋಣ ನಿಮ್ಮ ಸಪೋರ್ಟ್ ಇರಲಿ ಧನ್ಯವಾದ